ಪ್ರಥಮವಾಗಿ ಯಾರಿದ್ದಾರೆ? Umanath Kotian, Doctor G Parameshwar, home minister.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 439 ಮಾನ್ಯ ಗೃಹ ಸಚಿವರಿಗೆ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಮೂಡುಬಿದ್ರೆ ತಾಲೂಕಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಮಾರು ಅದು ಕಮಿಷನರೇಟ್ಗೆ ಬರ್ತದೆ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಸುಮಾರು 25 ವರ್ಷಗಳ ಹಿಂದಿನ ಜನಸಂಖ್ಯೆಯ ಆಧಾರದ ಮೇಲೆ, ಆಗ ಅಲ್ಲಿ 1 ಲಕ್ಷ ಜನಸಂಖ್ಯೆ ಇತ್ತು. ಆ ಆಧಾರದ ಮೇಲೆ ಈಗಿರುವಂಥ ಪೊಲೀಸ್ ಸಿಬ್ಬಂದಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಆ ರೀತಿಯಲ್ಲಿ ಇದ್ದಾರೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, 7 ಜನ SIಗಳಿರಬೇಕು, 2 ಜನ ಮಾತ್ರ ಇದ್ದಾರೆ. 8 ಜನ ASI ಇರಬೇಕು, 4 ಜನ ಮಾತ್ರ ಇದ್ದಾರೆ. 20 ಜನ ಹೆಡ್ ಕಾನ್ಸ್ಟೇಬಲ್ಗಳಿರಬೇಕು, 14 ಜನ ಮಾತ್ರ ಇದ್ದಾರೆ. 40 ಜನ PCಗಳಿರಬೇಕು, ಅದರಲ್ಲಿ 28 ಜನ ಮಾತ್ರ ಇದ್ದಾರೆ, 22 ಜನ ಇಲ್ಲ. ಹಾಗೆಯೇ ಮುಲ್ಕಿಯಲ್ಲಿ ಅದು ಸಹ ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, 4 ಜನ SIಗಳಿರಬೇಕು, 2 ಜನ ಮಾತ್ರ ಇದ್ದಾರೆ. 5 ಜನ ASIಗಳು, 5 ಜನ ASIಗಳಿದ್ದಾರೆ. PCಗಳಲ್ಲಿ ಕಂಡಾಪಟ್ಟ ಜನ ಕಡಿಮೆ ಇದ್ದಾರೆ.
ಇದು ಯಾವಾಗ ಮೊದಲು?
ಗ್ರಾಮೀಣ ಭಾಗ ಆಗಿರುವುದರಿಂದ ನಮ್ಮ ಮೂಡುಬಿದಿರೆ ತಾಲೂಕು ಅಲ್ಲಿ ನಮ್ಮ ತುಂಬ ಗ್ರಾಮೀಣ ಭಾಗ ಆದ್ದರಿಂದ ರೆವಿನ್ಯೂ ಆಗಿ ತುಂಬ ದೊಡ್ಡದಾದಂಥ ಒಂದು ತಾಲೂಕು. ಆ ದೃಷ್ಟಿಯಲ್ಲಿ ಕಮಿಷನರೇಟ್ ವ್ಯಾಪ್ತಿ ಆಗಿರುವುದರಿಂದ ಈಗಾಗಲೇ ಮೂಡುಬಿದ್ರೆಯಲ್ಲಿ ನಮಗೆ ಗೊತ್ತಿರುವ ಹಾಗೆ ಸುಮಾರು 70,000 ವಿದ್ಯಾರ್ಥಿಗಳ ಸಂಖ್ಯೆನೇ ಇದೆ. ಅಲ್ಲಿ ಶಿಕ್ಷಣ ಸಂಸ್ಥೆಗಳು, ಹಲವಾರು ಶಿಕ್ಷಣ ಸಂಸ್ಥೆಗಳಿವೆ. ಈಗ ಸುಮಾರು 3 ಲಕ್ಷ ಜನಸಂಖ್ಯೆಯಲ್ಲಿರುವುದರಿಂದ ಅಲ್ಲಿಗೆ ಈ ಕಮಿಷನರೇಟ್ ವ್ಯಾಪ್ತಿಗೆ ಸೇರಿದಂಥ ಪೊಲೀಸ್ ಸ್ಟೇಷನ್ಗಳು ಏನೆಲ್ಲ ಬೇಕು ಈ ಆಧಾರದಲ್ಲಿ ನಾನೀಗಾಗಲೇ ಹೇಳಿದಾಗೆ ತುಂಬ ಕೊರತೆಗಳಿರುವುದರಿಂದ ಅಲ್ಲಿ ಮತ್ತು ಮುಲ್ಕಿಗೆ ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ, ಇದರಲ್ಲಿ 2 PSIಗಳ ಹುದ್ದೆಗಳು ಮತ್ತು ಮುಲ್ಕಿಯಲ್ಲಿ 1 PC ಹುದ್ದೆ ಮಾತ್ರ ಖಾಲಿದೆ ಅಂತ. ಇಲ್ಲ, ಇದು ತಪ್ಪು ಲೆಕ್ಕ. ನಾನು ಸರಿಯಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಮಾನ್ಯ ಗೃಹ ಸಚಿವರು ನಮ್ಮ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ ಮತ್ತು ಒಟ್ಟಾರೆ ನಮ್ಮ ಮುಲ್ಕಿ ಮೂಡುಬಿದ್ರೆ ಕ್ಷೇತ್ರಕ್ಕೆ, ಮೂಡುಬಿದ್ರೆ ಮೇಯ್ನ್ ಆಗಿ ಇಡೀ ಮೂಡುಬಿದ್ರೆ ತಾಲೂಕಿಗೊಂದು ಸ್ಟೇಷನ್ ಬರ್ತದೆ, ಮುಲ್ಕಿ ತಾಲೂಕಿಗೊಂದು ಸ್ಟೇಷನ್ ಬರ್ತದೆ. ಹಾಗೆಯೇ ನಮಗೆ ಮಂಗಳೂರು ತಾಲೂಕು ವ್ಯಾಪ್ತಿಗೆ ಒಳಪಟ್ಟಂತೆ ಬಜಿಪೆ, ಪನಂಬೂರು, ಸುರತ್ಕಲ್ ಮತ್ತು ಕಾವೂರು ಸಾಧಾರಣ ಅಲ್ಪ ಅಲ್ಪ ಗ್ರಾಮಗಳು ಅದಕ್ಕೆ ಸೇರ್ತವೆ. ಆ ದೃಷ್ಟಿಯಲ್ಲಿ ಇದೆಲ್ಲ ಕಮಿಷನರೇಟ್ಗೆ ವ್ಯಾಪ್ತಿಗೆ ಬರುವುದರಿಂದ ಮಾನ್ಯ ಗೃಹ ಸಚಿವರೇ, ಮೂಡುಬಿದ್ರೆ ಮತ್ತು ಮುಲ್ಕಿಗೆ ಸರಿಯಾದ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನೀಗ ಮಾಡ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಏನು ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥ ಸಿಬ್ಬಂದಿ ಸಂಖ್ಯೆ ಮುಲ್ಕಿ ಮತ್ತು ಮೂಡುಬಿದಿರೆ ಎರಡೂ ಸೇರಿ 27 ಜನರಿಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಆ 27 ಜನನೂ ಕೂಡ ಈಗ ಇದ್ದಾರೆ. ಆದರೆ ಮೂಡುಬಿದಿರೆಯಲ್ಲಿ ಇಬ್ಬರು ಸಬ್ ಇನ್ಸ್ಪೆಕ್ಟ್ರು, ಒಬ್ಬ ಕಾನ್ಸ್ಟೇಬಲ್ಲು ಈಗ ಖಾಲಿ ಇದೆ. ನಮಗೆ ತಮಗೂ ಗೊತ್ತಿದ್ದಾಗೆ ಈ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ದು ಕಳೆದ 5 ವರ್ಷದಿಂದ ಆಗಿಲ್ಲ. ಹಿಂದೆ ಪೊಲೀಸ್ ಇಲಾಖೆಯಲ್ಲಿ PSI scam ಅಂತ ಹೇಳಿ ಆಗಿರೋದನ್ನು ತಾವು ಜ್ಞಾಪಿಸ್ಕೊಳ್ಬೋದು. ಅದನ್ನೆಲ್ಲ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸನ್ನು ಪ್ರಾರಂಭ ಮಾಡಿದ್ದೇವೆ. 545 PSIಗಳನ್ನು ರೆಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಗೊಂದಲ ಏನಿತ್ತು ಅದನ್ನು ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ರೆಕ್ರೂಟ್ಮೆಂಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕಳಿಸಿದ್ದೇವೆ. ಆ ಟ್ರೈನಿಂಗು ಕೂಡ ಈಗ ಇನ್ನೊಂದು 3 ತಿಂಗಳಲ್ಲಿ ಟ್ರೈನಿಂಗ್ ಕೂಡ ಮುಗಿದೋಗುತ್ತೆ. ಅದಾದ ನಂತರ ಅವರಿಗೆ ಆ 2 ಖಾಲಿ ಇರೋ ಹುದ್ದೆಗಳನ್ನು ನೇಮಕ ಮಾಡಿ ಕೊಡ್ತೇವೆ.
ಸರ್.
ಒಂದು ಕಾನ್ಸ್ಟೇಬಲ್ ಖಾಲಿ ಇದೆ, ಅದನ್ನು ಕೂಡ ಈಗಾಗಲೇ 3600 ಜನರಿಗೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಫೈನಾನ್ಸ್ನವರು ಅನುಮತಿ ಕೊಟ್ಟಿದ್ದಾರೆ. ಅದಾದ ನಂತರ ಅದನ್ನು ಕೂಡ ಅವರಿಗೆ ನೇಮಕ ಮಾಡಿ ಕೊಡ್ತೇವೆ.
ಸರ್, ಮೂಡುಬಿದ್ರೆಯಲ್ಲಿ 7 SIಗಳಿರ್ಬೇಕು, 2 ಮಾತ್ರ ಇರೋದು, ಒಂದು ಖಾಲಿ ಅಲ್ಲ, 7ರಲ್ಲಿ 5 ಖಾಲಿ ಇದೆ.
ನೋಡಿ, ನನ್ನ ಹತ್ರ ಇರೋ ಅಂಕಿಅಂಶ ನಿಮಗೆ ಹೇಳ್ತೀನಿ.
ಕಮಿಷನರೇಟ್ ಆದ್ದರಿಂದ ಕಮಿಷನರೇಟ್ ವ್ಯಾಪ್ತಿಗೆ ಬರುವಂತ
ಅಲ್ಲ, ಕಮಿಷನರೇಟ್ ಅಲ್ಲ ಇದು, ಮೂಡಬಿದ್ರಿ, ಮುಲ್ಕಿ ಮತ್ತು ಮೂಡಬಿದ್ರಿ ಎರಡು ಕ್ಷೇತ್ರದ ಎರಡು
ಕಮಿಷನರ್ ವ್ಯಾಪ್ತಿಗೆ ಬರ್ತದೆ ಅದು.
ಅದು ಬರುತ್ತೆ. ಅದು ಒಟ್ಟಿಗೆ ಕಮಿಷನರೇಟ್ ಅಂತ ನಾವು ತಗೊಂಡಿಲ್ಲ. ಮೂಡಬಿದ್ರಿ ಸ್ಟೇಷನ್ನು ಆಮೇಲೆ ಮುಲ್ಕಿ ಸ್ಟೇಷನ್ ಅಂತ ಸ್ಟೇಷನ್ ವೈಸ್ ತಗೊಂಡಿದ್ದೇವೆ.
ಹೌದು, ಕಮಿಷನರ್ ವ್ಯಾಪ್ತಿಗೆ ಬರ್ತದೆ.
ಕಮಿಷನರೇಟಲ್ಲಿ ಇನ್ನೂ ಖಾಲಿ ಇದೆ. ಆದರೆ ನಾನು ಹೇಳ್ತಾ ಇರೋದು, ನಿಮ್ಮ ಪ್ರಶ್ನೆ ಇರೋದು ಮುಲ್ಕಿಗೆ ಮತ್ತು ಮೂಡಬಿದ್ರಿಗೆ ಸ್ಪೆಸಿಫಿಕ್ ಆಗಿ.
ಹೌದು, ನಾನು ಹೇಳುವಂತದ್ದು ಈ ಗ್ರಾಮೀಣ SP ಇರುವುದಕ್ಕೆ ಕಮಿಷನ್ ಇರುವುದಕ್ಕೂ ಡಿಫರೆನ್ಸ್ ಇದೆ. ಸಿಬ್ಬಂದಿಗಳು ಇದು ಕಮಿಷನರೇಟ್ ವ್ಯಾಪ್ತಿಗೆ ಬರುವುದರಿಂದ ಸಿಬ್ಬಂದಿಗಳು ಇದಕ್ಕೆ
ಅಲ್ಲಲ್ಲ, ಗೊತ್ತಾಯ್ತು. ಕಮಿಷನರೇಟ್ಗೆ ಬೇಕಾದಷ್ಟು ಖಾಲಿ ಇದೆ, ಆದರೆ ಕಮಿಷನರೇಟ್ಗೆ ಬರ್ತಾ ಇದೆ ಇದು ಸ್ಟೇಷನ್ ವೈಸು.
ವ್ಯಾಪ್ತಿಗೆ ಬರ್ತಾ ಇದೆ.
ಅಲ್ಲಲ್ಲ, ಅದನ್ನೇ ನಾನು ಹೇಳ್ತೀನಿ. ರಿವ್ಯೂ ಮಾಡಿ, ಇಡೀ ಕಮಿಷನರೇಟ್ ರಿವ್ಯೂ ಮಾಡಿ ಹೆಚ್ಚು ಸಂಖ್ಯೆ ಮಾಡ್ಕೊಳ್ಳೋದಕ್ಕೆ ನಾವು ಈಗ ಪ್ರಸ್ತಾವನೆ ಕೇಳಿದ್ದೇವೆ. ಯಾಕೆಂದರೆ ಅವ್ರು ಹೇಳಿದಾಗೆ ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಾವು ಹೆಚ್ಚು ಸಂಖ್ಯಾ ಬಲವನ್ನು ಕೊಡಬೇಕಾಗ್ತದೆ. ಅದನ್ನು ರಿವ್ಯೂ ಮಾಡ್ತೀವಿ. ಆದರೆ ಅವರು ಕೇಳ್ತಾ ಇರ್ತಕ್ಕಂಥದ್ದು ಮೂಡಬಿದ್ರಿ ಮತ್ತು ಮುಲ್ಕಿಗೆ ಮಾತ್ರ ಸೀಮಿತವಾಗಿ ಕೇಳಿದ್ದಾರೆ.
ಹೌದು ಸರ್.
ಅದರಲ್ಲಿ ನಾನು 2 ಏನು ಖಾಲಿ ಇದೆ ಅದನ್ನು ಇನ್ನು 3 ತಿಂಗಳಲ್ಲಿ ನಿಮಗೆ ರೆಕ್ರೂಟ್ಮೆಂಟ್ ಮಾಡಿ ಕೊಡ್ತೇವೆ.
ಸರ್, 2 ಖಾಲಿ ಅಲ್ಲ, ಸರಿಯಾಗಿ ಮಾಹಿತಿ ತೆಕ್ಕೊಳ್ಳಿ ಸರ್. 2 ಖಾಲಿ ಅಲ್ಲ, ASIಗಳು 7 ಇರಬೇಕು, 2 ಖಾಲಿ. ಇದು SIಗಳು, ASIಗಳು 8 ಇರಬೇಕು, 4 ಖಾಲಿ.
ನೋಡಿ,
20 ಹೆಡ್ ಕಾನ್ಸ್ಟೇಬಲ್ ಇರಬೇಕು, 14 ಮಾತ್ರ ಇದ್ದಾರೆ, 6 ಖಾಲಿ ಇದೆ. 40 PCಗಳಿರ್ಬೇಕು, 28 ಇದ್ದಾರೆ, 22 ಖಾಲಿ ಇದೆ.
ಅದು ಯಾವುದು ಸಂಖ್ಯೆ ನನಗೆ ನಿಮ್ಮ ಹತ್ರ ಯಾವುದು ಡೇಟಾ ಇದೆ ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳಿ.
ಮೂಡುಬಿದ್ರೆ
ಇಲ್ಲಿ ಮುಲ್ಕಿಯಲ್ಲಿ ಇನ್ಸ್ಪೆಕ್ಟರು ಒಂದು ಮಂಜೂರಾತಿ ಆಗಿರೋದು ಒಂದು ಇದೆ.
ಸರಿ, ಹೌದು,
PSI 2 ಮಂಜೂರಾತಿ ಆಗಿರೋದು 2 ಇದೆ.
4 ಆಗಿದೆ ಸರ್ ಅಲ್ಲಿ.
ಅಲ್ಲಲ್ಲ, ಇಲ್ಲಿ ಎರಡೇ ಇರೋದು. ಆಮೇಲೆ ASI 5 ಇದೆ, 5 ಇದೆ.
5 ಇದೆ, 5 ಇದೆ
CHC 14 ಇದೆ, ಅದು 14 ಇದೆ.
ಇದೆ.
ಆನಂತರ CPC 29 ಇದೆ, 28 ಇದೆ, ಒಂದು ಖಾಲಿ ಇದೆ. ಇದು ಮುಲ್ಕಿಯಲ್ಲಿ.
ಮೂಡುಬಿದ್ರೆಯಲ್ಲಿ, ಮುಲ್ಕಿಯಲ್ಲಿ ಹೌದು
ಆಮೇಲೆ ಮೂಡಬಿದ್ರೆಯಲ್ಲಿ PI 1 ಮಂಜೂರಾತಿ, 1 ಇದ್ದಾರೆ.
ಇದ್ದಾರೆ.
ಆಮೇಲೆ PSI 4 ಮಂಜೂರಾತಿ ಆಗಿದ್ದು 2 ಖಾಲಿ ಇದೆ.
7 ಆಗಿರ್ಬೇಕು, 2 ಮಾತ್ರ ಇದೆ, ಉಳಿದದ್ದು ಖಾಲಿ ಇದೆ.
ASI 4 ಮಂಜೂರಾತಿ ಇದೆ, ಒಂದು ಎಕ್ಸ್ಟ್ರಾನು ಮಾಡಿದ್ದಾರೆ.
ಇಲ್ಲ, 8 ಇರಬೇಕು, 4 ಮಾತ್ರ ಇದೆ.
ಐದು ಜನ ಇದ್ದಾರೆ.
ಇಲ್ಲ ಸರ್, 4 ಮಾತ್ರ ಇದ್ದಾರೆ.
CHC ಅದು ಯಾವುದು ನಿಮ್ಮ ಹತ್ರ ಡೇಟಾ ಇದೆ ಗೊತ್ತಿಲ್ಲ ನನಗೆ.
ಅಲ್ಲ, ಅಲ್ಲಿಂದಲೇ ನಾನು ತಕೊಂಡದ್ದು ಕಮಿಷನ್ ರೇಟ್
ಇದು ಅಧಿಕೃತವಾಗಿ ನಮ್ಮ ಇಲಾಖೆ ಡೇಟಾ ಇವರೇ, ನಾನು ನಿಮಗೆ ಯಾಕೆ ಸುಳ್ಳು ಹೇಳಕ್ಕೆ ಹೋಗ್ತೀನಿ. ASI 14, CHC 14 ಇದೆ, 14 ಜನನೂ ಇದ್ದಾರೆ. ಆಮೇಲೆ CPC 27 ಜನದ್ದು 27 ಜನನೂ ಇದ್ದಾರೆ. This is the departmental information. ನಿಮ್ಗೆ ಅದು ಎಲ್ಲಿ ಯಾವುದು ಸಿಕ್ಕಿದೆಯೋ ವೆರಿಫೈ ಮಾಡೋಣ.
ಪೊಲೀಸ್ ಕಮಿಷನರ್ ಕೊಟ್ಟಿದ್ದದು.
ಕಮಿಷನರ್ ಕೊಟ್ಟದ್ದು
ಆಯಿತು ಆಯಿತು ಆಯಿತು, ಅದನ್ನು ನಾವು ರಿಕ್ರೂಟ್ ಮಾಡಿ ಕೊಡ್ತೇವೆ.
ಓಕೆ
ಆಮೇಲೆ ತಾವು ಅಪರಾಧಗಳು, ಸುರಕ್ಷತೆ ಇವೆಲ್ಲ ಕೇಳಿದಿರಿ, ಭಾಳ ಡೀಟೇಲ್ ಆಗಿ ಉತ್ತರವನ್ನು ಕೊಟ್ಟಿದ್ದೇನೆ.
ಮೂಲಭೂತ. ಹೌದು.
ಓಕೆ,
ಮಾನ್ಯ ಅಧ್ಯಕ್ಷರೇ, ತಮಗೆ ಗೊತ್ತಿದ್ದಾಗೆ ಆ ಭಾಗದಲ್ಲಿ ಅನೇಕ ಅಪರಾಧಗಳು ಆಗ್ತಾ ಇತ್ತು, ಹೆಚ್ಚಾಗ್ತಾ ಇತ್ತು.
ಮುನಾಥ್ ಕೂತ್ಕೊಳ್ಳಿ.
ಹಾಗೆ ಅಂತೇಳಿ ನಾವು ಒಂದು ಸ್ಪೆಷಲ್ ಆ್ಯಕ್ಷನ್ ಫೋರ್ಸನ್ನೇ ಮಾಡಿದ್ದೇವೆ. ಆ ಆ್ಯಕ್ಷನ್ ಫೋರ್ಸ್ ಮಾಡಿದ ಮೇಲೆ ಆ ಭಾಗದಲ್ಲಿ ಇವತ್ತು ಅಪರಾಧಗಳ ಸಂಖ್ಯೆನೂ ಕಡಿಮೆ ಆಗಿದೆ ಮತ್ತು ಜನನೂ ಕೂಡ ಅದನ್ನು ಭಾಳ ಅಪ್ರಿಷಿಯೇಟ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಇವತ್ತು ನಾವು ಹೊಸದಾಗಿ 2 ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮನೆ ಮನೆಗೆ ಪೊಲೀಸ್ ಅಂತೇಳಿ ಒಂದು ನೂತನವಾದ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲೇ ಮೊದಲನೇದಾಗಿ ಮಾಡಿದ್ದೇವೆ. ಆ ಜುರಿಸ್ಡಿಕ್ಷನ್ ಪೊಲೀಸ್ನವರು 50 ಜನರ ಒಂದು 50 ಮನೆಗಳಿಗೆ ಒಂದು ಕ್ಲಸ್ಟರ್ ಅಂತ ಮಾಡಿ ಒಬ್ಬ ಕಾನ್ಸ್ಟೇಬಲ್ಗೆ ಜವಾಬ್ದಾರಿ ಕೊಟ್ಟಿದ್ದೇವೆ.
ಮಂತರ್ ರವಿ.
ಆ 50 ಮನೆಗಳಿಗೆ ಆ ಪೊಲೀಸ್ ಕಾನ್ಸ್ಟೇಬಲ್ಲು ಅಥವಾ ಆಫೀಸರು ಭೇಟಿ ಮಾಡಬೇಕು. ಮಾಡಿ ಅವರಿಗೆ ನಿಮ್ಮಲ್ಲಿ ಏನಾದರೂ ತೊಂದರೆ ಇದೆಯಾ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಅಥವಾ ಇನ್ನಿತರೆ ಪ್ರಶ್ನೆಗಳನ್ನೆಲ್ಲ ಕೇಳಿಕೊಂಡು ಅವರ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಜೊತೆಗೆ ಅವರ ನಂಬರ್ಗಳನ್ನು ಶೇರ್ ಮಾಡ್ತಾರೆ. ಅವ್ರ ಮೊಬೈಲ್ ನಂಬರ್ ಶೇರ್ ಮಾಡಿ ಯಾವುದೇ ಸಂದರ್ಭದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅಂತೇನಿಲ್ಲ. ಅದಕ್ಕಾಗಿ ಇದು ನೂತನವಾದ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದ್ರ ಜೊತೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ವತಿಯಿಂದ ಒಂದು ಅಕ್ಕ ಪಡೆ ಅಂತೇಳಿ ಹೊಸದಾಗಿ ಮಾಡ್ತಾ ಇದ್ವಿ, ಮಹಿಳೆಯರ ಸುರಕ್ಷತೆಗೆ ಅಂತೇಳಿ. ಅದು ಕೂಡ ಇವತ್ತು ಭಾಳ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಅದು ಭಾಳ ಮೆಚ್ಚುಗೆಯನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ಭಾಳಷ್ಟು ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ. ಭಾಳ ಹೆಚ್ಚಿನ ರೀತಿಯಲ್ಲಿ ಮಾಹಿತಿಯನ್ನು ನಾನು, ಯಾಕೆಂದರೆ ಎಲ್ಲನೂ ಓದಕ್ಕೆ ಹೋಗೋದಿಲ್ಲ, ಅದನ್ನು ಕೋಟ್ಯಾನ್ರವರು ನೋಡಿಕೊಂಡ್ರೆ ನಿಮಗೆಲ್ಲ ಉತ್ತರ ಅದರಲ್ಲೇ ಸಿಕ್ಬಿಡುತ್ತೆ. ಆದ್ದರಿಂದ ಯಾವುದೇ ನಿಮಗೆ ಅಪರಾಧಗಳ ಸಂಖ್ಯೆ ನೋಡಿ, 23ರಲ್ಲಿ ಈ ಎರಡು ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ 202 ಇದ್ದರೆ 24ರಲ್ಲಿ 224, 25ರಲ್ಲಿ 174 ಇಳಿದಿದೆ. ಈಗ ನಾನು ಹೇಳಿದ್ನಲ್ಲ SAF ಎಲ್ಲ ಮಾಡಿದ್ವಿ ಅಂತ, ಅದ ಕಾರಣಕ್ಕಾಗಿ ಅಪರಾಧಗಳೆಲ್ಲ ಸಂಖ್ಯೆ ಕಡಿಮೆ ಆಗಿದೆ. ಜೊತೆಗೆ ನಿಮಗೆ ಮುಲ್ಕಿಯಲ್ಲಿ ಕೂಡ 120, 149, ಈಗ 120 ಇದೆ. ಆದ್ದರಿಂದ ಭಾಳ ಎಫೆಕ್ಟಿವ್ ಆಗಿ ಇವತ್ತು ಪೊಲೀಸ್ ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಹೊರಟಿದ್ದೇನೆ. ಅದರಿಂದ ನಿಮಗೆ ಯಾವುದೇ ರೀತಿಯ ಸಲಹೆಗಳನ್ನು ತಾವು ಕೊಡೋದಿದ್ರೆ ಇನ್ನೂ ಕೊಡಿ. ಯಾಕೆಂದರೆ ಆ ಭಾಗವನ್ನು ಸುರಕ್ಷಿತವಾಗಿ, ಕರಾವಳಿ ಪ್ರದೇಶವನ್ನು ಸುರಕ್ಷಿತವಾಗಿ ಮಾಡಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಆಯ್ತು,
ಅದಕ್ಕೋಸ್ಕರ ನಿಮ್ಮ ಸಲಹೆಯನ್ನು ಕೂಡ ನಾನು ತಗೊಳ್ತೇನೆ.
ಓಕೆ ಶ್ರವಣ್.
ನಮ್ಮದು ಅಷ್ಟೇ, ಬೇರೆ ಏನಿಲ್ಲ.
ಆಯ್ತು
ಸಿಬ್ಬಂದಿಗಳ ಕೊರತೆ ಇದ್ದಲ್ಲಿ ಸಿಬ್ಬಂದಿಗಳನ್ನು ತುಂಬುವಂತ ಕೆಲಸ ಮಾಡಬೇಕು ಅಂತ ಮಾನ್ಯ ಗೃಹ ಸಚಿವರ ಹತ್ರ ವಿನಂತಿ.
ಆಯ್ತು ಮನ ಹೇಳಿದಾರಲ್ಲ. ಬಾಲಕೃಷ್ಣ CN.